Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬರೀ ಕೇವಲ 29 ರೂಪಾಯಿಗೆ ಅಕ್ಕಿ ಸಿಗುತ್ತೆ. 1 ಕೆಜಿ 29 ರೂಪಾಯಿ ಅಂತ ಅಂದ್ರೆ ನೀವು ನಂಬ್ತೀರಾ? ಎಸ್, ಸರ್ಕಾರದಿಂದ ಒಂದು ಭರ್ಜರಿ ಆಫರ್ ಅಂತಾನೆ ಹೇಳ್ಬೋದು, ಗಿಫ್ಟ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಬನ್ನಿ, ಕೇವಲ 29 ರೂಪಾಯಿಗೆ ಅಕ್ಕಿ ಹಾಗೆ ನಿಮ್ಗೆ ಮನೆಗೆ ಬೇಕಾಗಿರೋಂಥ ದಿನಸಿ ಸಾಮಾನುಗಳು ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಎಲ್ಲಿ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ, ಏನಪ್ಪಾ ಅದು ಆಫರ್ ಅಂತ ತಿಳ್ಕೊಳ್ಳೋಣ. ಭಾರತ್ ರೈಸ್ ಅಂತ ಒಂದು ನೇಮ್ ಕೊಟ್ಟಿದ್ದಾರೆ. ಯಾರು? ಮೋದಿಜಿಯವರು. ಮೋದಿ ಸರ್ಕಾರದಿಂದ ನಮ್ಗೆ ಇದೊಂದು ಸರ್ಕಾರದಿಂದ ಜನತೆಗೆ ಒಂದು ಭರ್ಜರಿ ಆಫರ್ ಅಂತಾನೆ ಹೇಳ್ಬೋದು. 1 ಕೆಜಿ ಅಕ್ಕಿಗೆ ಓನ್ಲಿ 29 ರುಪೀಸ್. ಹಾಗಿದ್ರೆ ಇತ್ತೀಚೆಗೆ ದಿನಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರ್ತಾ ಇದೆ. ಇನ್ನು ಅಕ್ಕಿಯ ಬೆಲೆ ಅಂತೂ ಕೇಳೋದಕ್ಕೆ ಆಗಲ್ಲ. ಮೀನ್ಸ್ ಅಕ್ಕಿ ಬೆಲೆ 50 to 100 ಈ ಥರ ಎಕ್ಸ್ಟ್ರಾ ಅಂದ್ರೆ ಜಾಸ್ತಿ ಇದೆ. ಅಂಥದ್ರಲ್ಲಿ ಬಂದ್ಬಿಟ್ಟು ಜನರಿಗೆ ಅನುಕೂಲ ಆಗಲಿ ಅಂತ ಕೇಂದ್ರ ಸರ್ಕಾರ 29 ರೂಪಾಯಿ ಕೆಜಿ ಅಕ್ಕಿನ ನೀಡೋದಕ್ಕೆ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇತ್ತೀಚೆಗೆ ಆಹಾರ ಪದಾರ್ಥಗಳ ರೇಟ್ ಕೂಡ ಹೆಚ್ಚಾಗಿದೆ ಅಲ್ವಾ? ಮಧ್ಯಮ ವರ್ಗದವರು ಹಾಗೆ ಬಡವರು 100 ರೂಪಾಯಿ ಕೊಟ್ಟು ಅಕ್ಕಿ ಬೇಳೆ ಕೊಂಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಸ್ವಲ್ಪ ಕಷ್ಟನೇ ಅಂತ ಅನ್ಬೋದು. ಹಾಗಿದ್ರೆ ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ 29 ರೂಪಾಯಿಗೆ ಅಕ್ಕಿಯನ್ನ ನೀಡಲು ಮುಂದಾಗಿದ್ದು, ಮಂಗಳವಾರ ಬೆಂಗಳೂರಿನ ನಾಫೆಡ್ಸ್ ಬಳಿ ಚಾಲನೆ ನೀಡಲಾಗಿದೆ. ಮೀನ್ಸ್ ನಮ್ಗೆ ಮಂಗಳವಾರದಿಂದನೇ ಚಾಲನೆಯನ್ನ ಕೊಟ್ಟಿದ್ದಾರೆ ಮೋದಿ ಸರ್ಕಾರದವರು. ಮೀನ್ಸ್ ನಾಫೆಡ್ಸ್ ಬಳಿ ಬಂದ್ಬಿಟ್ಟು ಚಾಲನೆ ನೀಡಲಾಗಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಎಲ್ಲೆಲ್ಲಿ ಸಿಗುತ್ತೆ ಈ ಅಕ್ಕಿ ಅಂತ ಅಂದ್ರೆ, ಮೊದಲ ಹಂತದಲ್ಲಿ 120 ಕ್ವಿಂಟಾಲ್ ಅಕ್ಕಿ ಬೆಂಗಳೂರಿಗೆ ಬಂದಿದೆ. ಮೀನ್ಸ್ 120 ಕ್ವಿಂಟಾಲ್ ಕೂಡ ಅಕ್ಕಿ ಬೆಂಗಳೂರಿಗೆ ಬಂದಿದೆ. ರೈತರು ಬೆಳೆಯುವ ಅಕ್ಕಿಯನ್ನ ಖರೀದಿಸಿ ಜನರಿಗೆ ಕಡಿಮೆ ದರದಲ್ಲಿ ಮಾರಾಟ ಮಾಡಲಾಗ್ತಿದೆ.
ಅಮ್ಮ ಕೇಳ್ತಾಳ,
ಮೀನ್ಸ್ ಅವರು ರೈತರಿಂದ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಿಬಿಟ್ಟು ಅದನ್ನ ಕಡಿಮೆ ದರದಲ್ಲಿ ಜನರಿಗೆ ಮಾರಾಟ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು.
ಅಮ್ಮ ಕೇಳ್ತಾಳ,
ಹಾಗಿದ್ರೆ ಇದಕ್ಕಾಗಿ 25 ವಾಹನಗಳನ್ನ ನೇಮಿಸಿದ್ದಾರೆ.
ಅಮ್ಮ.
ಬೆಂಗಳೂರಿನಲ್ಲಿ 5 ಕಡೆಗಳಲ್ಲಿ ಮೊಬೈಲ್ ವಾಹನಗಳು ಇರಲಿದ್ದು ಜನರು ಅಕ್ಕಿ ಖರೀದಿ ಮಾಡಬಹುದು. ಜೊತೆಗೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಅಕ್ಕಿ ವಿತರಣೆಗೆ ಸಿದ್ಧತೆ ಮಾಡಿಕೊಂಡು ಮೊಬೈಲ್ ವಾಹನಗಳು ಸಂಚಾರ ಮಾಡಲಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಎಷ್ಟೆಷ್ಟು ಕೆಜಿ ಬ್ಯಾಗ್ಗಳಲ್ಲಿ ಅಕ್ಕಿ ಮಾರಾಟ ಆಗ್ತಿದೆ ಅಂತ ನೋಡೋಣ. ಹಾಗೆ 5ರಿಂದ 10 ಕೆಜಿ, 5 ಕೆಜಿ ಬ್ಯಾಗು ಮತ್ತೆ 10 ಕೆಜಿ ಬ್ಯಾಗು ಮಾರಾಟ ಮಾಡ್ತಾ ಇದ್ದಾರೆ ಆಲ್ರೆಡಿ. ಬೆಲೆ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಕೇಂದ್ರೀಯ ಮಳಿಗೆಗಳು ಮತ್ತು ಇ-ಕಾಮರ್ಸ್ ತಾಣಗಳ ಮೂಲಕ ಅಕ್ಕಿ ಮಾರಾಟ ಮಾಡಲು ಸರ್ಕಾರ ನಿರ್ಧರಿಸಿದೆ. ಇದರ ಅಡಿಯಲ್ಲಿ ಪ್ರತಿ ಕೆಜಿಗೆ 29 ರೂಪಾಯಿಯಂತೆ ಭಾರತ್ ರೈಸ್ ಮಾರಾಟ ಮಾಡಲಾಗುವುದು.
ಮೊದಲ ಹಂತದಲ್ಲಿ 5 ಲಕ್ಷ ಟನ್ ಅಕ್ಕಿ ಬಿಡುಗಡೆ ಮಾಡಲು ಕೇಂದ್ರ ಸರ್ಕಾರ ನಿರ್ಧರಿಸಿದ್ದಾರೆ. 5 ಲಕ್ಷ ಟನ್ ಅಕ್ಕಿ ಬಿಡುಗಡೆಯನ್ನ ಮಾಡಬೇಕು ಅಂತ ಕೇಂದ್ರ ಸರ್ಕಾರದವರು ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ. ಹಾಗಿದ್ರೆ ಕೆಜಿ ಹಾಗೂ 10 ಕೆಜಿ ಪ್ಯಾಕೆಟ್ ನಲ್ಲಿ ಭಾರತ್ ರೈಸ್ ಅನ್ನು ಮಾರಾಟ ಮಾಡಲಾಗುತ್ತಿದೆ. 1 ಕೆಜಿಯಿಂದ ಹಿಡಿದು 10 ಕೆಜಿವರೆಗೂ ಬ್ಯಾಗ್ಗಳಲ್ಲಿ ಪ್ಯಾಕ್ ಮಾಡಿ ಇವರು ಮಾರಾಟವನ್ನ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಭಾರತ್ ಅಕ್ಕಿ ವಿತರಣೆ ಕೂಡ ಯಡಿಯೂರಪ್ಪ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಡಿಯೂರಪ್ಪ ಕೂಡ ಚಾಲನೆ ಮಾಡ್ತಾ ಇದ್ದಾರೆ. ಕೇವಲ ಮೊಬೈಲ್ ವಾಹನಗಳಲ್ಲದೆ ರಿಲಯನ್ಸ್ ಸ್ಮಾರ್ಟ್, ಫ್ಲಿಪ್ಕಾರ್ಟ್, ಬ್ಲಿಂಕಿಟ್ ಸೇರಿದಂತೆ ಅನೇಕ ಆನ್ಲೈನ್ ಶಾಪಿಂಗ್ ಆ್ಯಪ್ಗಳಲ್ಲೂ ಭಾರತ್ ರೈಸ್ 29 ರೂಪಾಯಿಗೆ ಸಿಗಲಿದೆ. ಆನ್ಲೈನ್ ಅಲ್ಲಿ ಕೂಡ 29 rupees per KG ಅಕ್ಕಿ ಸಿಗ್ತಾ ಇದೆ. ಯಾವ್ಯಾವಂತ ಹೇಳ್ತಿದ್ದೀನಿ ನೋಡಿ, ಫ್ಲಿಪ್ಕಾರ್ಟ್, ಬ್ಲಿಂಕಿಟ್, ರಿಲಯನ್ಸ್ ಸ್ಮಾರ್ಟ್ ಈ ತರ ಆ್ಯಪ್ಗಳಲ್ಲಿ ನಿಮ್ಗೆ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಕ್ಕಿ ಖರೀದಿಸುವವರು ತಮ್ಮ ಮೊಬೈಲ್ ನಂಬರ್ ರಿಜಿಸ್ಟರ್ ಮಾಡಿಸಿ ಅಕ್ಕಿಯನ್ನ ಪಡಿಬಹುದು. ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ತೀನಿ ಅಂದ್ರೆ ನೀವು ಮೊಬೈಲ್ ನಂಬರ್ನ ರಿಜಿಸ್ಟರ್ ಮಾಡಿಸ್ಬೇಕಾಗತ್ತೆ. ಪ್ರತಿ ವ್ಯಕ್ತಿಗೆ 10 ಕೆಜಿ ಅಕ್ಕಿಯನ್ನ ನೀಡಲಾಗುವುದು. ಕಡಿಮೆ ದರದಲ್ಲಿ ಅಕ್ಕಿ ಸಿಗ್ತಿರೋದು ಉಪಯುಕ್ತ ಎನ್ನುತ್ತಿದ್ದಾರೆ ಜನರು. ಈ ಭಾರತ್ ರೈಸು ಭಾರತೀಯ ರಾಷ್ಟ್ರೀಯ ಕೃಷಿ ಸಹಕಾರಿ ಮಾರುಕಟ್ಟೆ ಒಕ್ಕೂಟ ನ್ಯಾಷನಲ್ ಕೋಆಪರೇಟಿವ್ ಅದರಲ್ಲಿ ಸಿಗ್ತಾ ಇದೆ ಕಡಿಮೆ ದರದಲ್ಲಿ ಅಂತಾನೆ. So National Cooperative Consumers Federation of India Limited ಕೇಂದ್ರೀಯ ಭಂಡಾರ್ ಮಳಿಗೆಗಳು ಮತ್ತೆ ಮೊಬೈಲ್ ವ್ಯಾನ್ಗಳ ಮೂಲಕ ಮಾರಾಟ ಮಾಡಲಾಗ್ತಿದೆ ಅಂತಾನೆ ತಿಳಿಸ್ಬೋದು. ಹಾಗಿದ್ರೆ ನಮ್ಮ ಬೆಂಗಳೂರಲ್ಲಿ ಮೀನ್ಸ್ ನಾವಿರೋ ಏರಿಯಾದಲ್ಲೂ ಕೂಡ ಒಂದೆರಡು ಗಾಡಿಯಲ್ಲಿ ನಾನು ಕೂಡ ನೋಡಿದೆ 29 rupees per KG ಅಕ್ಕಿ, ಹಾಗೆ ಬೇಳೆ ಕೂಡ ಕಡಿಮೆ ಬೆಲೆಯಲ್ಲಿ ನಾನು ಒಂದೆರಡು ಗಾಡಿಯಲ್ಲಿ ನೋಡಿದ್ದೀನಿ. ಇದೆಲ್ಲ ಜನರಿಗೆ ಅನುಕೂಲ ಆಗಲಿ ಅಂತ ಸರ್ಕಾರದವರು ನಮಗೆ ಒಂದು ಏನಪ್ಪ ಅನುಕೂಲ ಆಗಲಿ ಅಂತ ಇದೊಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಫ್ರೆಂಡ್ಸ್, ನೀವು ಕೂಡ ಈ ಯೋಜನೆಯ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ತರ ವಿಡಿಯೋಗೆ ಬೇಕು ಅಂದ್ರೆ ಈ ತರ ವಿಡಿಯೋಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Bye bye, thanks for watching.
Bye bye. Bye bye.
Thanks for watching.
Nothing.